ಜರಿದಿನ ಜರಿದಿನ ಮಣ್ಣು ಒಂದು ಉಲಾಯ್ತಿನ ಜಾಗತ್ತೆ ಐಟದಾಲ ಆಪುಜಿ, ಅವಳು ಜರಿಯುಜಿರಿಗೆ ಅವಳು ಕಲ್ಲು ಕಟ್ಟದ ಬಿಚ್ಚಿ ಬಿಟ್ಟುಂಡು ಅವು ದಾಲ ಆಪುಜಿ. ಮಿತ್ತದ ಒಂತೆ ಜಾಗ ಒಂಜಿ ಒಂಜರೆ ಮೀಟರ್ ಜರಿದಿ.
ಅತ್ ಇತ್ತೆ ನನ್ನ ಎಂಚ ಲಾಸ್ಟ್ ಟೈಮ್ ನನ್ನ ಕಟ್ನ ಅಂಚನೆ ಸೇಮ.
ಆ ನಾನು ಚಂದ್ರಶೇಖರ್ ನಾನಿಲ್, ಮಹಾಲಿಂಗೇಶ್ವರ ಮಹಾಗಣಪತಿ ದೇವರ ವ್ಯವಸ್ಥಾಪನಾ ಸಮಿತಿಯ ಸದಸ್ಯನಾಗಿದ್ದೇನೆ. ಜಿಲ್ಲೆಯಾದ್ಯಂತ ಈಗಾಗಲೇ ತಿಳಿದಿರುವಂತೆ ಜಿಲ್ಲೆಯಾದ್ಯಂತ ಪ್ರಾಕೃತಿಕ ವಿಕೋಪ ಕಂಡುಬಂದಿದ್ದು, ನಿರಂತರವಾಗಿ ಬರ ಸುರಿಯುತ್ತಿರುವ ಮಳೆಯಿಂದಾಗಿ ನಮ್ಮ ದೇವಸ್ಥಾನದ ಒಂದು ಬಗೆಯ ಒಂದು ಇಪ್ಪತ್ತು ಮೀಟರ್ನಷ್ಟು ಅಲ್ಪ ಭಾಗ ಕುಸಿದಿದ್ದು, ಅದನ್ನು ಈಗಾಗಲೇ ಅದಕ್ಕೆ ಬೇಕಾದ ಸೂಕ್ತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಪಿ ಡಿ ಒ ಅವರು, ವಿ ಎ ಅವರು ಬಂದು ಹೋಗಿದ್ದಾರೆ. ನಮ್ಮ ಮಾನ್ಯ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ ಕೂಡ ತಿಳಿಸಿದ್ದೇವೆ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ ಕೂಡ ತಿಳಿಸಿದ್ದೇವೆ. ಮಳೆ ನಿಂತ ಕೂಡಲೇ ಅದನ್ನು ಸೂಕ್ತ ರೀತಿಯಲ್ಲಿ ನಾವು ಸುಭದ್ರವಾಗಿ ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಈ ಯಾವುದೇ ತೊಂದರೆ ಇಲ್ಲ. ಯಾಕಂತೇಳಿದ್ರೆ ಈಗ ಕುಸಿದದ್ದು ಮೇಲ್ಭಾಗದ ಸ್ವಲ್ಪ ಭಾಗ ಮಾತ್ರ, ಕೆಳಗಿನ ಭಾಗ ಒಂದು ಐದು ಮೀಟರ್ನಷ್ಟು ಎತ್ತರಕ್ಕೆ ನಾವು ಈಗಾಗಲೇ ಗಟ್ಟಿಯಾದಂಥ ತಡೆಯನ್ನು ಕಟ್ಟಿದ್ದೇವೆ. ಹಾಗಾಗಿ ಎತ್ತರ ಸ್ವಲ್ಪ ಜಾಗವನ್ನು ಕೂಡಲೇ ಸರಿಪಡಿಸಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನಾವು ಮಾಡಿಕೊಡ್ತೇವೆ. ಹಾಗೂ ಈ ದೇವರ ದಯೆಯಿಂದ ಯಾವುದೇ ಅವಘಡಗಳು ನಡೆಯಲಿಲ್ಲ, ಮುಂದಕ್ಕೆ ಕೂಡ ನಡೆಯುವುದಿಲ್ಲ. ಮಹಾಲಿಂಗೇಶ್ವರ ಮಹಾಗಣಪತಿ ದೇವರ ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥಿಸಿ.